ಎಷ್ಟು ಚರ್ಬಿ, ಯಾರು ನಿಜ ತಿನ್ನೋರಿಗಾದ್ರೂ ಕೊಟ್ಟಿರ್ಬೋದಿತ್ತಲ್ಲ ಅಂತೇಳಿ. ಶ್ರಾವಣ ಮುಗೀತಿದೆ. ಸೊ ಇವತ್ತಿಂದ ನಾನು ನಾನ್ ವೆಜ್ ತಿನ್ಬೋದು. ಒನ್ ಮಂತ್ ವೇಟ್ ಮಾಡ್ತಿದ್ದೆ ನಾನ್ ವೆಜ್ ತಿನ್ನಲಿಕ್ಕೆ. ಅಬ್ಬಾ, ಬಾಯೆಲ್ಲ ಹಾಳಾಗೋಗಿದೆ. ಅದೇ ಇನ್ನು ಕೋಗಿಲೆಲ್ಲ ಕೂಗ್ತಾ ಉಂಟು. ಗುಡ್ ಮಾರ್ನಿಂಗ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಂದು ದಿನ ಇವತ್ತು ನೋಡ್ತಾ ಇರ್ಬೋದು, ಎಷ್ಟು ಗಂಟೆ? 5:30ಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಕ್ಚುಲಿ 5:30 ಇರಲಿ ಸೈಡಿಗೆ, ಮಲಗಲೇ ಇಲ್ಲ. ಚಿನಿಮಾ ಅಂತೂ ಎವ್ರಿ 2 ಅವರ್ಸ್, 1 ಅವರಿಗೆ ಒಮ್ಮೊಮ್ಮೆ ಎದ್ದೇಳ್ತಾ ಇದ್ಲು. ಅವಳಿಗೆ ಮಲಗಿಸಿ ನನಗೆ ಗಡಿ ಗಡಿ ಎಚ್ಚರ ಆಗ್ತಾ ನಿದ್ರೆನೇ ಬರ್ತಿರ್ಲಿಲ್ಲ. ಮತ್ತು ಇನ್ನೇನು ಮಲಗುದು, ಬೆಳಗ್ಗೆ ಆಯ್ತಲ್ಲ ಅಂತೇಳಿ ಎದ್ದೆ. ಇವತ್ತು ಪ್ರೊಡಕ್ಟಿವ್ ಡೇ ಆಗಲಿಕ್ಕಿದೆ. ಯಾಕಂದರೆ ಆಚೆ ಕಡೆ ಶಾಪಿಂಗ್ ಹೋಗ್ಲಿಕ್ಕಿದೆ. ನನ್ನ ತಂಗಿ ಬರ್ಡೇಗೆ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರುವ ಅಂತೇಳಿ ಅವಳಿಗೆ ಏನು ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡ್ತೀನಿ. ಅವಳಿಗೆ ಎರಡು ಐಟಮ್ ಇಷ್ಟ. ಒಂದು ಅದೊಂದು ನ್ಯೂ ಸಿಲ್ಕ್ ಸ್ಯಾರೀಸ್ ಅಂತ ಬಂದಿದೆ ಮಾರ್ಕೆಟಲ್ಲಿ, ಅದು. ಇನ್ನೊಂದು ಕಾಟನ್ ಸ್ಯಾರಿ ಅಂತ. ಇನ್ನೊಂದು, ಇವತ್ತು ಶ್ರಾವಣ ಮುಗೀತಿದೆ. ಸೊ ಇವತ್ತಿಂದ ನಾನು ನಾನ್ ವೆಜ್ ತಿನ್ಬೋದು. ಒನ್ ಮಂತ್ ವೇಟ್ ಮಾಡ್ತಿದ್ದೆ ನಾನ್ ವೆಜ್ ತಿನ್ನಲಿಕ್ಕೆ. ಅಬ್ಬಾ, ಬಾಯೆಲ್ಲ ಹಾಳಾಗೋಗಿದೆ. ಅದಕ್ಕೆ ಆಲ್ರೆಡಿ ಚಿಕನ್ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಮಧ್ಯಾಹ್ನಕ್ಕೆ, ಬೆಳಗ್ಗೆಗೆ ಎಲ್ಲ ಚಿಕನ್ ಇವತ್ತು. ಸೊ ಈಗ ಸದ್ಯಕ್ಕೆ ಚಹಾ ಮಾಡ್ಕೊಂಡು ಕುಡಿದು, ಚಪ್ಪೆ ಚಹಾ, ಓ ಚಹಾ ಹುಡಿ ಇಲ್ಲ, ಖಾಲಿಯಾಗಿದೆ. ಚಪ್ಪೆ ಕಾಫಿ ಮಾಡ್ಕೊಂಡು ಕುಡಿದು ಮತ್ತೆ ದಿನ ಹೇಗೆ ಹೋಗ್ತದೆ ಅಂತ ನಿಮ್ಮೊಟ್ಟಿಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. So stay connected. ಇವಳು ನಮ್ಮನ್ನೆಲ್ಲ ನಿದ್ದೆ ಕೊಡದೆ ಎಬ್ಸಿ ಒಂದು ರಾತ್ರಿ 10 ಗಂಟೆಗೆ ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. 12 ಗಂಟೆಗೊಮ್ಮೆ, 1 ಗಂಟೆಗೊಮ್ಮೆ, 2 ಗಂಟೆಗೊಮ್ಮೆ, 3 ಗಂಟೆಗೊಮ್ಮೆ ಮಾಡಿ ಮಾಡಿ ನಮ್ಗೆ ನಿದ್ದೆ ಹಾಳು ಮಾಡಿ ಫೈನಲಿ ಈಗ 5:30ಗೆ ಎದ್ದು ಹೊರಗಡೆ ಬಂದೇಳೆ ಆಟ ಆಡಲಿಕ್ಕೆ. ಇನ್ನು ಇವಳು ಇದ್ಮೇಲೆ ನಮಗೆಲ್ಲಿಂದ ನಿದ್ರೆ? ಸೊ ಅದಕ್ಕೆ ಇನ್ನು ಮಲಗಿ ಯೂಸ್ ಇಲ್ಲ ಅಂತೇಳಿ ಎದ್ದು ದಿನ ಸ್ಟಾರ್ಟ್ ಮಾಡೋದು ಅಷ್ಟೇ. ಚಿನಿಮಾ, ಮಲ್ಗಕ್ಕಾಗಲ್ವಾ ನಿನಗೆ? ಮಲ್ಗಕ್ಕಾಗಲ್ವಾ ನಿನಗೆ? ಓನ್ ಚಿನಿಮಾ, ಹಂಗೆಲ್ಲ ಉಪದ್ರ ಮಾಡಬಾರ್ದು ಮಮ್ಮಿಗೆ ನೀನು. ಕತ್ಲೆ ಇದೆ ಇನ್ನು, ಕೋಗಿಲೆಲ್ಲ ಕೂಗ್ತಾ ಉಂಟು. ಇದೇ first time after long time ನಾನು ಎದ್ದಿದ್ದು ಇಷ್ಟು ಬೇಗ. ಇಲ್ಲಾಂದರೆ ಯಾವಾಗಲೂ ನಾನು ಎದ್ದೇಳುವಾಗ 10-11 ಗಂಟೆ ಆಗ್ತದೆ. ಬೆಳಗ್ಗೆ ಸೂರ್ಯ ಹುಟ್ಟುದು ನೋಡಲಿಕ್ಕೆ ಸಿಗುವುದಿಲ್ಲ ನನಗೆ. ಇವತ್ತಂದರೆ ಎಚ್ಚರ ಇರಲೇಬೇಕು, ಮಲಗಿದ್ರೆ ಮತ್ತೆ ಕೆಲಸ ಹಾಳಾಗುದು. ಹೇಗೆ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಪ್ರೆಗ್ನೆನ್ಸಿಗಿಂತ ಮುಂಚೆ ಪ್ಲಸ್ ನೈಟ್ ಶಿಫ್ಟ್ ಮಾಡುವಾಗೆಲ್ಲ ಚೂರು ಸಹ ಸೌಂಡ್ ಆಗಲಿಕ್ಕೆ ಬಿಡ್ತಿರ್ಲಿಲ್ಲ ನಾನು ಮಲಗುವಾಗ. ಅಮ್ಮಂಗೆ ಹೇಳ್ತಿದ್ದೆ, ಯಾರಾದರೂ ಬಂದರೆ ಸೌಂಡ್ ಮಾಡಲಿಕ್ಕಿಲ್ಲ, ಬೆಲ್ ಸಾಕಲಿಕ್ಕಿಲ್ಲ, ನಿಮಗೆ ಫೋನ್ ಮಾಡಿ ಬರಲಿಕ್ಕೆ ಹೇಳಿ, ಇಲ್ಲಾಂದರೆ ಹಾಗೆ ಒಂದು ಬೆಲ್ ಹಾಕಿದ್ರೆ ಮತ್ತೆ ನಂಗೆ ಕೋಪ ಬರ್ತದೆ ಅಂತ ಹೇಳಿ.
ಈಗ ನೋಡಿ ಅಂತೆ, ಆಫ್ಟರ್ ಬಿಕಮಿಂಗ್ ಅ ಮಾಮ್ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇರಬೇಕು. ಆ್ಯಕ್ಚುಲಿ ಜೋರು ನಿದ್ರೆ ಬರ್ತಾ ಉಂಟು, ಮಲಗುವ ಅಂತಿದ್ದೆ. ಬಟ್ ಏನಾದರೂ ಈಗ ಮಲಗಿದ್ರೆ ಎಲ್ಲ ಕೆಲಸ ಹಾಳಾಗುತ್ತೆ. Because ನಾ ಹಬ್ಬಿಗೆ ನೆಕ್ಸ್ಟ್, ಇನ್ನು ನೆಕ್ಸ್ಟ್ ವೀಕೆಂಡ್ ರಜೆ, ಸ್ಯಾಟರ್ಡೆ ಸಂಡೇ. ಅಷ್ಟೊತ್ತಿಗೆ ತಂಗಿದು ಬರ್ಡೇ ಮುಗ್ದೋಗಿರುತ್ತೆ. ಮತ್ತು ಅವಳ ಬರ್ಡೇಗೆ ಏನು ಕೊಡಲಿಲ್ಲ ಆದರೆ ಸರಿ ಆಗೋದಿಲ್ಲಲ್ಲ. ಅದಕ್ಕೆ ಏನಾದರೂ ಹೋಗಿ ತರುವ ಅಂತೇಳಿ ಇದ್ದೇನೆ. ಅಂದರೆ ಅವಳಿಗೆ ಸಾರೀಸಲ್ಲಿ ಆ ಎರಡು ಸ್ಟೈಲ್ ಇಷ್ಟ, ಸೊ ಅದನ್ನು ತಗೊಂಡು ಬರುವ ಅಂತಿದ್ದೀನಿ. ಮತ್ತು ಫೋರ್ಸ್ಫುಲ್ ಎಚ್ಚರ ಇರಬೇಕಲ್ಲ, ಅದಕ್ಕೆ ಒಂದು ಕಾಫಿ ಕುಡಿತಾ ಇದ್ದೀನಿ. ಎಚ್ಚರ ಇರ್ಲಿಕ್ಕೆ ಆಗ್ತದ ನೋಡುವ ಅಂತೇಳಿ. ಒಂದು ವೇಳೆ ಎಚ್ಚರ ಇರ್ಲಿಕ್ಕೆ ಆಗಲೇ ಇಲ್ಲ, ತುಂಬ ನಿದ್ರೆ ಬರ್ತಾ ಉಂಟಂತ ಹೇಳಿದರೆ, ಅಮ್ಮ ಎಲ್ರಿಗೂ ಬ್ರೇಕ್ಫಾಸ್ಟ್ ಮಾಡಿ ಕೊಟ್ಟ ನಂತರ ಒಂದು 2-3 ಅವರ್ಸ್ ಚಿನಿಮನ ಮಮ್ಮಿ ಹತ್ರ ಕೊಟ್ಟು ಮಲಗುವ ಅಂತ ಪ್ಲ್ಯಾನ್. ನೋಡಬೇಕು ಹೇಗೆ ಆಗ್ತದೆ ಅಂತ, ನನಗೆ ಸಹ ಗೊತ್ತಿಲ್ಲ. ನನಗೆ ಲೈಫಲ್ಲಿ ಏನು ಬೇಕಾದರೂ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಆಯಿತಾ, ಬಟ್ ಈ ನಿದ್ದೆ ಆಗಲಿಲ್ಲಾದರೆ ತಲೆನೋವು ಮತ್ತು ಹೊಟ್ಟೆ ಎಲ್ಲ ಒಂಥರ ಆಗೋದೆಲ್ಲ ಆಗುತ್ತೆ ನನಗೆ. ಇದೆಲ್ಲ ನೈಟ್ ಶಿಫ್ಟ್ ಮಾಡುವಾಗ ಎಕ್ಸ್ಪೀರಿಯೆನ್ಸ್ ಆಗಿ ಮತ್ತು ಅದರಿಂದ ಹೆಲ್ತ್ ಇಶ್ಯೂಸ್ ಆಗಿ ಸಾಕು ಸಾಕಾಗಿದೆ. ಹಾಗಂತೇಳಿ ನೈಟ್ ಶಿಫ್ಟ್ ಮಾಡಬೇಡಿ ಅಂತ ಏನು ಹೇಳ್ತಿಲ್ಲ, ಯಾಕಂದರೆ ಕೆಲವರಿಗೆ ಪಾಪ ಅದೇ ಅಲ್ಲ ಅಲ್ಲ ಎಂತ ಮಾಡೋದು. ಬಟ್ ನನಗೆ ಹೆಲ್ತಿಗೆ ಅಡ್ಜಸ್ಟ್ ಆಗ್ತಿರ್ಲಿಲ್ಲ ಅಂತೇಳಿ ನಾನು ಬಿಟ್ಟು ಈಗ ಆಲ್ಮೋಸ್ಟ್ ಒಂದು 2 ಇಯರ್ಸ್ ಆಯಿತು ಮನೆಯಲ್ಲೇ ಇದ್ದೇನೆ. ನೋಡ್ಬೇಕು ಇನ್ನು ಮುಂದೆ ಫ್ಯೂಚರ್ ಹೇಗೆ ಅಂತೇಳಿ. ಬಟ್ ಸ್ಟಿಲ್ ನೋಡೋಣ ಎಚ್ಚರಲಿಕ್ಕೆ ಆಗುತ್ತಾ, ಡೇ ಹೇಗೆ ಹೋಗ್ತದೆ ಅಂತ. ಸೊ ಕಂಟಿನ್ಯೂ ತೋರಿಸ್ತಿರ್ತೇನೆ. ಓನ್ ಮಗಳೇ, ಗುಡ್ ಮಾರ್ನಿಂಗ್ ಆಯ್ತಾ ನಿಂಗೆ ಇಷ್ಟು ಬೇಗ? ಹಾಂ, good morning, hi, good morning ಹೇಳಿ ಎಲ್ರಿಗೆ. Hi, good morning, welcome back to my mom's YouTube channel ಹೇಳಿ ಬಂಗಾರ. My name is Nihira, my mom's name is Ranjitha. ಹೇಳಿ ಎಲ್ರಿಗೂ, ಹೇಳು ಬಂಗಾರ, ಹೇಳು ಬಂಗಾರ. ಇನ್ನು ಬೆಳಗ್ಗೆ ತಿಂಡಿಗೆ ದೋಸೆ ಚಿಕನ್ ಆಯಿತು, ಮಧ್ಯಾಹ್ನಕ್ಕೆ ದೋಸೆ ರೈಸ್ ಮುದ್ದೆ ಆಯಿತು. ಫುಲ್ ಚಿಕನ್ ಬ್ಯಾಟಿಂಗ್ ಇವತ್ತು, ಒಂದು ತಿಂಗಳು ತಿಂದಿರಲಿಲ್ಲ ಅಲ್ಲ. <coughs> ವಾಯ್ಸ್ ಮೈಂಡ್ ಮಾಡಬೇಡಿ, ವಾಯ್ಸ್ ಮತ್ತು ಐಸ್ ಎಲ್ಲ ಶೀತ ಆಗಿದೆ. ಮನೇಲಿ ಒಬ್ಬರಿಗೆ ಸ್ಟಾರ್ಟ್ ಆಗಿದೆ ಆಯಿತಾ, ತಂಗಿಗಾಯಿತು, ಅದಾದಮೇಲೆ ಚಿನ್ನಿಗಾಯಿತು, ಈಗ ನನಗೆ. ಸೊ ಅದಕ್ಕೆ ವಾಯ್ಸ್ ಹೋಗಿದೆ. ಬೆಳಗ್ಗೆ ಸ್ವಲ್ಪ ಬೆಟರ್ ಇದ್ದೆ, ಈಗ ಸ್ವಲ್ಪ ಜಾಸ್ತಿ ಆಯ್ತು ಏನೋ ಸಡನ್ನಾಗಿ ಗೊತ್ತಿಲ್ಲ. ಇನ್ನು ಶಾಪಿಂಗಿಗೆ ಹೊರಡುವ ಅಂತ ಹೇಳುವಾಗ ನನಗೊಂದು ಫ್ಲ್ಯಾಶ್ ಆಯಿತು ಮೈಂಡಲ್ಲಿ. ಚಿನ್ನಿಮಾಗೆ ಹೆಸರಿಡ್ಲಿಕ್ಕೆ ಬರುವಾಗ ತುಂಬ ಡ್ರೆಸ್ಗಳು ಬಂದಿತ್ತು ಆಯಿತಾ. ಅದರಲ್ಲಿ ಅವಳಿಗೆ ಕೆಲವು ಸೈಜ್ ಆಗ್ತದೆ, ಇನ್ನು ಕೆಲವು ದೊಡ್ಡದು 2 ಇಯರ್ಸ್ಗೆಲ್ಲ ಆಗುವಾಗ ಹಾಕದೆ ಯೂಸ್ ಮಾಡಿ ಇಟ್ಟರೆ ಅದು ಹೇಗಿದ್ರು ಹಾಳಾಗ್ತದಲ್ಲ. ಅದಕ್ಕೆ ನಾನು ಎನಿಸಿದೆ, ಎಲ್ಲಿ ಹೊರಗಡೆ ಆದರೂ ಪಾಪದವರಿದ್ದರೆ ಅವ್ರಿಗೆ ಕೊಡುವ ಅಂತೇಳಿ. ಪಾಪದವರಾದರೆ ಅವ್ರಿಗೆ ಡಿಗ್ನಿಟಿ ಇರ್ತದಲ್ಲ, ಅದಕ್ಕೋಸ್ಕರ ನಾನು ಕೇಳಿ ಕೊಡುವ ಅಂತ ಇದ್ದೇನೆ. ಇದೆರಡು ಡ್ರೆಸ್ ಉಂಟು ದೊಡ್ಡದು ನೋಡಿ, ಇನ್ನು ಒಳಗೆದು ಡ್ರೆಸ್ ಟ್ಯಾಗ್ ಎಲ್ಲ ಸಹ ತೆಗಿಲಿಲ್ಲ, ಇದನ್ನು ಕೊಡುವ ಅಂತ. ಇದರ ಜೊತೆಗೆ ಸ್ವಲ್ಪ ಫ್ರೂಟ್ಸ್, ಚಾಕ್ಲೇಟ್ಸ್, ಚಿಪ್ಸ್ ಎಲ್ಲ ತಗೊಂಡೋಗುವ ಅಂತ ಹೇಳಿದ್ದೆ. ಇನ್ನು ಇದು ವಿಡಿಯೋಗೋಸ್ಕರ ಅಂತ ಮಾಡ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ನನಗೆ ಈ ಹ್ಯಾಬಿಟ್ ಕಾಲೇಜ್ ಡೇಸಿಂದ ಮತ್ತು ಜಾಬಿಗೆ ಹೋಗೋಗಿಂದ ಇದೆ. ಕಾಲೇಜ್ ಡೇಸಲ್ಲಿ ಹೇಗೆ ಅಂದರೆ, ನಾನು ವಾರಕ್ಕೆ ಒಂದೆರಡು ಸತಿ ಈ ಬಸ್ ಸ್ಟ್ಯಾಂಡಲ್ಲಿ ಇಲ್ಲಾದರೆ ರೋಡ್ ಸೈಡಲ್ಲಿ ಮಲಗಿರ್ತಾರಲ್ಲ ಈ ಅಜ್ಜಂದರು ಮತ್ತು ಏನು ಹೇಳ್ತಾರೆ, ಊರು ಬಿಟ್ಟೆಲ್ಲ ಬಂದಿರ್ತಾರೆ, ಅವರಿಗೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಕೊಡಿಸ್ತಿದ್ದೆ. ಆಗ ಈ ಥರ ವೀಡಿಯೋ ಮಾಡೋ ಅಭ್ಯಾಸ ಎಲ್ಲ ಇರಲಿಲ್ಲ. ಸೊ ಅದಕ್ಕೆ ನಾನು ವೀಡಿಯೋ ಎಲ್ಲ ಮಾಡ್ತಿರಲಿಲ್ಲ. ಮತ್ತು ಜಾಬಿಗೆ ಹೋಗುವಾಗ ಹೇಗಂದರೆ, ಈಗ ಪಬ್ಬಾಸ್ ಹತ್ರ ಐಸ್ ಕ್ರೀಮ್ ತಿನ್ನಲಿಕ್ಕೆಲ್ಲ ಹೋಗುವಾಗ ಅಲ್ಲಿ ಈ ಬೆಗ್ ಮಾಡೋರೆಲ್ಲ ಇರ್ತಿದ್ರು. ಅವ್ರ ಹತ್ರ ನಾನು ಕೇಳ್ತಿದ್ದೆ, ಏನಾದರೂ ಬೇಕಾ ಅಂತೇಳಿ. ಅವ್ರು ದುಡ್ಡು ಕೇಳ್ತಿದ್ರು. ನಾನು ಅವ್ರಿಗೆ ಹೇಳ್ತಿದ್ದೆ, ದುಡ್ಡು ಕೊಡಲ್ಲ, ತಿನ್ನಲಿಕ್ಕೆ ಏನಾದರೂ ಬೇಕಾ ಅಂತ. ಅದಕ್ಕೆ ಅವ್ರು ಹಾಂ ಬೇಕಂತ ಹೇಳ್ತಿದ್ರು. ನಾನು ಅಲ್ಲಿದ್ದ ಕ್ಯಾಂಟೀನಲ್ಲಿ ಅವರಿಗೆ ಚಹಾ ಮತ್ತು ಎಂತ ಬ್ರೆಡ್ ಬೋಂಡ ಅದೆಲ್ಲ ಕೊಡಿಸ್ತಿದ್ದೆ. ಅವ್ರಿಗೆ ಎಷ್ಟು ಅಹಂಕಾರ ಅಂತ ಹೇಳಿದರೆ, ದುಡ್ಡು ಕೊಟ್ಟರೆ ತಗೊಳ್ತಾರೆ ಆಯಿತಾ, ಚಹಾ ಕೊಟ್ಟರೆ ಅದನ್ನು ಹೀಗೆ ಸುರ್ಕೋಂತ ಹೋಗುದು ರೋಡಲ್ಲಿ. ಆ ಬ್ರೆಡ್ಡನ್ನು ಸ್ವಲ್ಪ ತಿನ್ನೋದು, ಸ್ವಲ್ಪ ಬಿಸಾಡೋದು. ನನಗೆ ಆಗ ಎನ್ನಿಸ್ತು, ಇವ್ರಿಗೆ ಎಷ್ಟು ಚರ್ಬಿ. ಫಸ್ಟ್ ಆಫ್ ಆಲ್ ಯಾರು ಸಹ ಮುಂದೆ ಬರೋದಿಲ್ಲ ಹೆಲ್ಪ್ ಮಾಡಲಿಕ್ಕೆ, ನಾನು ನೋಡಿರೋ ಪ್ರಕಾರ. ನಾನು ಕೊಟ್ಟೆ, ನೋಡುವಾಗ ವೇಸ್ಟ್ ಮಾಡಿದ್ರೆ ನನಗೆ ಬೇಜಾರಾಯ್ತು. ಅದ್ರ ಬದಲು ಯಾರು ನಿಜ ತಿನ್ನೋರಿಗಾದ್ರೂ ಕೊಟ್ಟಿರ್ಬೋದಿತ್ತಲ್ಲ ಅಂತೇಳಿ. ಸೊ ಅದಾದ ನಂತರ ನಾನು ಈ ಥರ ಕೆಲಸ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಈಗೇನು ಇದನ್ನ ಇಟ್ಟು ಇಟ್ಟು ವೇಸ್ಟ್ ಆಗ್ತದಲ್ಲ. ಅದಲ್ಲದೆ ಮನೆಯಲ್ಲಿ ಹೇಳ್ತಿದ್ರು, ಕೊಡೋದು ಬೇಡ ಯಾರಿಗೆ ಸಹ, ಬಿಸಾಡು ಅಂತೇಳಿ. ಬಟ್ ನಾನು ಹೇಳ್ತಿದ್ದು, ಹೊಸತ್ತು ಯಾರು ಸಹ ಹಾಕಲಿಲ್ಲಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಅದಕ್ಕೋಸ್ಕರ ಕೊಡುವ ಪಾಪದವರಿಗೆ ಅಂತ ಎನಿಸಿದ್ದೇನೆ. ಫಸ್ಟ್ ಅವರ ಹತ್ರ ಹೋಗಿ ಕೇಳ್ತೇನೆ ಬೇಕಾ ಅಂತ. ಬೇಕಂದ್ರೆ ಅಷ್ಟೇ ಕೊಡ್ತೇನೆ, ಇಲ್ಲಾಂದರೆ ಇನ್ನು ನೆಕ್ಸ್ಟ್ ಎಲ್ಲ ಯಾರಾದರೂ ಸಿಕ್ಕರೆ ಅವ್ರಿಗೆ ಕೊಡ್ತೇನೆ, ಇಲ್ಲ ಮನೆಗೆ ತಗೊಂಡು ಬರ್ತೇನೆ. ಮತ್ತೆ ಎಂತ ಮಾಡೋದು? ಮನೆಗೆ ಹೋಗ್ತಾ ಇದ್ವಿ, ಡ್ರೆಸ್ ಚೇಂಜ್ ಮಾಡಿ ಕಾರ್ ತಕೊಂಡು ಹೋಗ್ಲಿಕ್ಕೆ. ಇಲ್ಲಿ ನೋಡಿ ಅಂತ ನವಿಲು ಎಷ್ಟು ಚಂದ ಇದೆ ಅಲ್ಲ. ಇಲ್ಲಿ ಯಾವಾಗಲೂ ಬರ್ತಿರ್ತದೆ, ಯಾಕಂದ್ರೆ ಗ್ರೀನರಿ ಉಂಟಲ್ಲ. ನಾವು ಮೊದಲೆಲ್ಲ ಇಲ್ಲಿ ವಾಕಿಗೆ ಬರುವಾಗ ನೋಡ್ತಿದ್ವಿ. ಸೋ ಕ್ಯೂಟ್. ಇದು ನಮ್ಮನೆ, ನೆನಪಿದ್ಯಾ? ಲಾಸ್ಟ್ ಟೈಮ್ ಬರುವಾಗ ಫುಲ್ ಗೋಡೆಲ್ಲ ಒಂಥರ ಇತ್ತು, ಈಗ ಪೇಂಟ್ ಆಗಿ ಫುಲ್ಲು ಬ್ರ್ಯಾಂಡ್ ನ್ಯೂ ಆಗಿದೆ. ಸ್ವಂತ ಮನೆ ಅಲ್ಲ ಆಯ್ತಾ, ಎಂತ ರೆಂಟ್, ಬಟ್ ಸ್ಟಿಲ್ ಇದು ಪೇಂಟ್ ಆಗಿದ್ದು ನೋಡುವಾಗಲೇ ಎಷ್ಟು ಖುಷಿ ಆಗುತ್ತೆ. ಇನ್ನು ಸ್ವಂತ ಮನೆ ಆದ್ರೆ ಇನ್ನೆಷ್ಟು ಜಾಲಿ ಆಗ್ಬೋದಲ್ಲ ಮನೆ. ಸೊ ನೋಡ, ಒನ್ ಫೈನ್ ಡೇ ಮಾಡಿದರೆ ಸ್ವಂತ ಮನೆ ನಂದು ಸಹ ಹೀಗೆ ಚಂದ ಪೇಂಟ್ ಮಾಡಿಸ್ತೇನೆ. ಇನ್ನು ಕಲರ್ ಕಲರ್ ಪೇಂಟ್ ಎಲ್ಲ ಮಾಡಿಸ್ತೇನೆ, ನನಗೆ ಚಂದ ಆಗಬೇಕು. ಸಾಕು, ಏ ಸಾಕು, ಸಾಕು. ಇವಳು ನೋಡಬಿ, ಎಸಿ ಹಾಕೊಂಡು ಜಿಲ್ ಅಂತ ಹೇಳಿ ಕೂತಿದ್ದಾಳೆ ಇಲ್ಲಿ.
ಶೆಕೆ.
ಆ ಬೇಗ ಬಾ, ಹೊರಡುವ, ಬೇಗ ರೆಡಿ ಆಗಬ್ಬಿ.
ಓ, ಸಂಡೇ ಇವತ್ತು.
ಸಂಡೇ ಪಾರ್ಕಿಂಗ್ ಸಿಗ್ಬೋದು I guess. ಇಲ್ಲ, ಇತ್ತಲ್ಲ ಪಾರ್ಕಿಂಗ್, ಮುಂದೆ ಸಹ ಇರ್ತದೆ ನೋಡು. ಸಖತ್ತಿದೆ ಸೀನರಿ ಅಲ್ಲ? ಇಲ್ಲಿಗೆ ಒಂದೊಂದು ಬ್ಯಾಂಗ್ಳೂರ್ ವೈಬ್ ನನಗೆ.
ಕದ್ರಿ ಪಾರ್ಕ್ ಹತ್ರ ಬಂದಿದ್ವಿ ಕೊಡುವ ಅಂತೇಳಿ. ಇಲ್ಲಿ ಅವರಿಲ್ಲ, ಜನ ಯಾವಾಗ್ಲೂ ಇರ್ತಿದ್ದವರು. ಸೊ ಅದಕ್ಕೆ ಬೇರೆ ಸ್ಪಾಟ್ ಎಲ್ಲಿಯಾದ್ರೂ ಸಿಗ್ಬೋದಾ, ಬೇರೆ ಜಾಗದಲ್ಲಿ ಇರ್ತಾರಾ ಅಂತ ನೋಡ್ಲಿಕ್ಕೆ ಹೋಗ್ತಿದ್ದೀನಿ. ಎಂತ ಮಾಡೋದು, ಇವತ್ತು ಕೊಡ್ಲೇಬೇಕು. ಮತ್ತೆ ವಾಪಸ್ ಮನೆಗೆ ಇಟ್ಕೊಂಡು ಹೋಗ್ಲಿಕ್ಕೆ ಸರಿ ಆಗಲ್ಲ, ಇಷ್ಟೆಲ್ಲ ತಗೊಂಡು ಬಂದಿದ್ದೇನಲ್ಲ. ಸೊ ನೋಡುವ, ಬೇರೆ ಕಡೆ ಎಲ್ಲಾದ್ರೂ ಸಿಗ್ತಾರಾ ಜನ ಕೊಡ್ಲಿಕ್ಕೆ ಅಂತೇಳಿ. ಇನ್ನು ಪಾಪದವರಿಗೆ ಬಟ್ಟೆ, ಫ್ರೂಟ್ಸ್ ಎಲ್ಲ ಕೊಟ್ಟು ಬಂದ್ವಿ. ಇಲ್ಲಿ ಶಾಪ್ ಹತ್ರ ಡ್ರೆಸ್ ತೆಗಿಲಿಕ್ಕೆ ಫುಲ್ ಹೆವಿ ರಶ್ ಇದೆ, ಸಂಡೇ ಅಲ್ಲ ಹಾಗೆ. ಇತ್ತೆ ಪೂರ ಟ್ರೆಂಡ್ ಅತ್ತೆ, ವೈಟ್ ಬ್ಲೌಸ್ ಕಾಡು. ಹಾ, ಈ ಟೈಪ್, ಬಟ್ ಬೇರೆ colour, black and white.
Black and white. ಅವ್ರಿಗೆ ಆ್ಯಕ್ಚುಲಿ ಇಷ್ಟ ಇದ್ದದೆ black and white. Still black and white.
But material wise
but ಅವ್ರಿಗೆ ಬ್ಲೂ ಮ್ಯಾಚ್ ಆಗಲ್ಲ ಅಷ್ಟು.
ಸಾಫ್ಟ್ ಇಲ್ಲ. ಹಾಗೆ ಇನ್ನೊಂದು ತೋರಿಸಿದ್ರು. ಕಾಟನ್ ಇದು ಚೆನ್ನಾಗಿದೆ ಅಲ್ಲ? ಸ್ಟೈಲ್ ಅಲ್ಲ? ಇದು ಇಲ್ಲಾದ್ರೆ, ಬಟ್ ಇದು ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ. ಇದು ತಗೊಳ್ಳೋಣ.
<laughs>
ಶಾಪಿಂಗ್ ಆಯಿತು, ಗಿಫ್ಟ್ ಪರ್ಚೇಸ್ ಮಾಡಿ. ಯಾವುದು ಸಾರಿ ತಕೊಂಡೆ ಅಂತೇಳಿ ಅದು ಅವಳು ಬರ್ಡೇ ವ್ಲಾಗ್ ದಿನ ತೋರಿಸ್ತೇನೆ, ಇವತ್ತು ಬೇಡ ತೋರಿಸುದು ಅಂತ. ಮಾಸ್ಕ್ ಹಾಕಿ ಹಾಕಿದ್ದೇನೆ ಅಂತ ಎನಿಸ್ಬೋದು ಎಲ್ರು. ಶೀತ ಆಗಿದೆಲ್ಲ, ಇನ್ನು ಕಾರಲ್ಲಿ ಎಸಿ ಆಗಿರುತ್ತೆ ಅಂತ ಎಲ್ರಿಗೂ ಸ್ಪ್ರೆಡ್ ಆಗ್ಬಾರ್ದು ಅಂತೇಳಿ ಮಾಸ್ಕ್ ಹಾಕಿದ್ದು.
ಇನ್ನು ನಾವು ಯಾವಾಗಲಾದರೂ ಹೊರಗೆ ಹೋದರೆ ನಮ್ಮದೊಂದು ಫೇವ್ರೆಟ್ ಸ್ಪಾಟ್ ಇದೆ ಫಿಲ್ಟರ್ ಕಾಫಿ ಕುಡಿಲಿಕ್ಕೆ. ಅಲ್ಲಿ ಕಾಫಿ ಕುಡಿಲಿಕ್ಕೆ ಅಂತ ಹೋದ್ವಿ. ನನ್ನ ಹಸ್ಬೆಂಡ್ ಬಂದು ನನ್ನ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ, ವೀಡಿಯೋ ಮಾಡಬೇಡ ಅಂತಿದ್ರು. ನಾನು ಏನಾಗಲ್ಲ, ನಾನು ಸರಿ ಮಾಡ್ತೇನೆ ಅಂತ ಹೇಳಿ ಸರಿ ಮಾಡ್ತಿದ್ದೆ. ಅಷ್ಟರಲ್ಲಿ ಕಾಫಿ ಮತ್ತು ಸ್ನ್ಯಾಕ್ಸ್ ಬಂತು. ಕಾಫಿ ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ಇನ್ನು ತಂಗಿ ಬರ್ಡೇ ದಿನ ಫುಲ್ ಮಳೆ ಇತ್ತು. ಹೊರಗಡೆ ಹೋಗಿ ಸಪ್ರೇಟ್ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ಅದನ್ನ ಇದೇ ವ್ಲಾಗ್ಗೆ ಇನ್ಕ್ಲೂಡ್ ಮಾಡ್ತಿದ್ದೀನಿ. ಜಸ್ಟ್ ಸಿಂಪಲ್ ಆಗಿ ಟೆಂಪಲ್ ಹೋಗಿ ಎಲ್ಲರೂ ಕೇಕ್ ಕಟಿಂಗ್ ಮಾಡಿಸಿದ್ವಿ. ನಿಮ್ಗೆಲ್ರಿಗೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ please do subscribe and support.